Marusinchana ಅಭ್ಯಾಸ ಪುಸ್ತಕ ಮಾಲಿಕೆಯಲ್ಲಿ ಒಂದು ಒಂಬತ್ತನೇ ತರಗತಿಯ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತೆ ಬೆಂಬಲಿತ ಹಂತದ ಪುನರ್ಮನನ ಹಾಳೆ ಹದಿನಾಲ್ಕಕ್ಕೆ ಸಂಬಂಧಪಟ್ಟತಕ್ಕಂತಹ ಪರಿಹಾರಗಳನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡ್ತಾ ಹೋಗೋಣ. ಸೊ ಅದರಲ್ಲಿ ಬರ್ತಕ್ಕಂಥದ್ದು ಏನು ಪುನರ್ಮನನ ಹಾಳೆ ಹದಿನಾಲ್ಕರಲ್ಲಿ ಅಂದರೆ ರೇಖೆಗಳು ಮತ್ತು ಕೋನಗಳು ಅಂತಕ್ಕಂಥದ್ದು. ಕಲಿಕಾ ಫಲ: ಒಂದು ಛೇದಕ ರೇಖೆ ಎರಡು ರೇಖೆಗಳನ್ನು ಛೇದಿಸಿದಾಗ ಉಂಟಾಗಿರ್ತಕ್ಕಂಥ ವಿವಿಧ ರೀತಿಯ ಕೋನಗಳ ಜೋಡಿಯ ಗುಣಲಕ್ಷಣಗಳನ್ನು ತಾಳೆ ನೋಡುವುದು ಒಂದು ಅರ್ಥ. ಅಂದರೆ ಇಲ್ಲಿ ಕೊಟ್ಟಿರ್ತಕ್ಕಂಥ ಎರಡು ಚಿತ್ರಗಳು ತಾವು ಗಮನಿಸಬೇಕು. ಒಂದು ಸಮಾಂತರವಾಗಿರ್ತಕ್ಕಂಥ ರೇಖೆಗಳು, ಮತ್ತೊಂದು ಸಮಾಂತರವಲ್ಲದ ರೇಖೆಗಳು. ಸಮಾಂತರವಾಗಿರಲಿ ಸಮಾಂತರವಾಗಿರದೇ ಇರತಕ್ಕಂಥ ರೇಖೆ ಇದ್ರೂ ಕೂಡ ಅಲ್ಲಿ ಉಂಟಾಗ್ತಕ್ಕಂಥ ವಿವಿಧ ರೀತಿಯ ಕೋನಗಳು ಒಂದೇ ರೀತಿಯದ್ದು ಆಗಿರ್ತವೆ. ಸೊ ತಾವು ಗಮನಿಸಬೇಕು. ಇದು ಒಂದು ಎರಡು ರೇಖೆಗಳಿದ್ದಾಗ ಒಂದು ರೇಖೆ ಛೇದಿಸಿದ್ದೇ ಆದರೆ ನಮಗೆ ಅದರಲ್ಲಿ ಎರಡು ವಿಧಗಳು, ಒಂದು ಸಮಾಂತರವಾಗಿರ್ತಕ್ಕಂಥ ರೇಖೆ, ಇನ್ನೊಂದು ಸಮಾಂತರವಲ್ಲದ ರೇಖೆ ಎಂದು ಅರ್ಥ. ಸೊ ಅದರಲ್ಲಿ ಬರ್ತಕ್ಕಂಥ ವಿವಿಧ ಕೋನಗಳ ಬಗ್ಗೆ ನಾವು ನೋಡ್ತಾ ಹೋಗೋಣ, ಗುಣಲಕ್ಷಣಗಳನ್ನು ತಿಳಿತಾ ಹೋಗೋಣ. ಸೊ ಚಿತ್ರವೊಂದನ್ನು ತಾವು ಗಮನಿಸಿದ್ದೇ ಆದರೆ ಚಿತ್ರ ಒಂದು ಸಮಾಂತರವಲ್ಲದ ರೇಖೆಗಳಿಗೆ ಒಂದು ಛೇದಕ ರೇಖೆ ಇಲ್ಲಿ ಛೇದಿಸಿದೆ. ಸೊ ಎ ಬಿ ಮತ್ತು ಸಿ ಡಿ ಅಂತಕ್ಕಂಥ ಸಮಾಂತರವಲ್ಲದ ರೇಖೆಗೆ ಇ ಎಫ್ ಅಂತಕ್ಕಂಥ ಒಂದು ರೇಖೆ ಏನಾಗಿದೆ, ಛೇದಕ ರೇಖೆ ಇಲ್ಲಿ ಛೇದಿಸಿದೆ. ತಾವು ಗಮನಿಸಬೇಕು. ಗಮನಿಸಿದಾಗ ಇಲ್ಲಿ ಉಂಟಾಗಿರ್ತಕ್ಕಂಥ ವಿವಿಧ ಕೋನಗಳನ್ನು ತಾವು ನೋಡ್ಬೋದು. A B C D E F G H ಅಂತಕ್ಕಂಥದ್ದು. ಹಾಗೆ ಸಮಾಂತರವಾಗಿರ್ತಕ್ಕಂಥ ಒಂದು ರೇಖೆಗಳಿಗೆ ಕೂಡ ಇಲ್ಲಿ ಇ ಎಫ್ ಅಂತಕ್ಕಂಥ ಒಂದು ರೇಖೆ ಛೇದಿಸಿದೆ. ಅಲ್ಲಿಯೂ ಕೂಡ ವಿವಿಧ ಕೋನಗಳು A B C D E F G H ಅಂತಕ್ಕಂಥ ಕೋನಗಳು ಉಂಟಾಗಿವೆ, ತಾವು ಗಮನಿಸಬಹುದಾಗಿದೆ. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಕೆಳಗಿನವುಗಳಲ್ಲಿ ನಾವು ಅವುಗಳ ಕೋನಗಳನ್ನು ಅಳತೆ ಮಾಡಿ ನಾವು ಆ ಬೆಲೆಗಳನ್ನು ತುಂಬ್ತಾ ಹೋಗೋಣ. ನೋಡಿ, ಸಮಾಂತರವಲ್ಲದ ರೇಖೆಗಳಲ್ಲಿ ಉಂಟಾಗಿರ್ತಕ್ಕಂಥ ಕೋನದ ಅಳತೆಯನ್ನು ಕೋನಮಾಪಕದ ಸಹಾಯದಿಂದ ವಿದ್ಯಾರ್ಥಿಗಳು ತಾವು ಏನ್ ಮಾಡಬೇಕು, ಅಳತೆಯನ್ನು ಮಾಡಿ ತಾವು ಬರೆದಿದ್ದೇ ಆದರೆ ನಾನು ಇಲ್ಲಿ ಅಳತೆಯನ್ನು ಮಾಡಿ ಬರೆದಿದ್ದೇನೆ, ತಾವು ನೋಡ್ಬೋದು. ಕೋನ ಎ ಅರವತ್ತೈದು ಡಿಗ್ರಿ, ಕೋನ ಬಿ ನೂರ ಹದಿನೈದು ಡಿಗ್ರಿ, ಕೋನ ಸಿ ಅರವತ್ತೈದು, ಕೋನ ಡಿ ನೂರ ಹದಿನೈದು, ಹಾಗೆ ಇ ಎಫ್ ಜಿ ಎಚ್ ನ ಕೋನಗಳನ್ನು ನಾನು ಬರೆದಿದ್ದೇನೆ ಸಮಾಂತರವಲ್ಲದ್ದು. ಹಾಗೆ ಸಮಾಂತರವಾಗಿರ್ತಕ್ಕಂಥ ರೇಖೆಗಳ ವಿವಿಧ ಕೋನಗಳನ್ನು ನಾನು ಇಲ್ಲಿ ಬರೆದಿದ್ದೀನಿ, ತಾವು ನೋಡ್ಬೋದು. ಎ ಎಪ್ಪತ್ತು ಡಿಗ್ರಿ ಆದರೆ ಬಿ ನೂರ ಹತ್ತು, ಸಿ ಎಪ್ಪತ್ತು, ಡಿ ನೂರ ಹತ್ತು, ಇ ಎಪ್ಪತ್ತು, ಎಫ್ ನೂರ ಹತ್ತು, ಜಿ ಎಪ್ಪತ್ತು ಹಾಗೂ ಎಚ್ ನೂರ ಹತ್ತು. ಸೊ ಇವುಗಳನ್ನು ನೋಡಿಕೊಂಡು ಮೇಲಿನ ಚಿತ್ರ ಒಂದರನ್ನು ಅಭ್ಯಸಿಸಿ ಕೆಳಗಿನ ಎಲ್ಲ ಕೋಷ್ಟಕದಲ್ಲಿ ಉದಾಹರಣೆಗಳನ್ನು ಗಮನಿಸಿ ಖಾಲಿ ಬಿಟ್ಟಿರ್ತಕ್ಕಂಥ ಒಂದು ಜಾಗಗಳನ್ನು ಭರ್ತಿ ಮಾಡಬೇಕಾಗಿದೆ. ಸೊ ಪಾರ್ಶ್ವಕೋನ ಅಂದ್ರೆ ಏನು ಅನ್ನೋದ್ರ ಬಗ್ಗೆ, ಪಾರ್ಶ್ವಕೋನಗಳು ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಮೊದಲು ತಿಳ್ಕೊಳ್ಳೋಣ. ಸೊ ಪಾರ್ಶ್ವಕೋನಗಳು ಅಂದ್ರೆ ಸಮಾಂತರವಾಗಿರಲಿ ಅಥವಾ ಸಮಾಂತರವಾಗಿಲ್ಲದ ಎರಡು ರೇಖೆಗಳನ್ನು ಒಂದು ಛೇದಕ ರೇಖೆಯು ಛೇದಿಸಿದಾಗ ಉಂಟಾಗಿರ್ತಕ್ಕಂಥ ಅಕ್ಕಪಕ್ಕದ ಕೋನಗಳು.
ಈಗ ಎ ಬಿ ಸಿ ಡಿ ಅಂತಕ್ಕಂಥದ್ದನ್ನು ತೆಗೆದುಕೊಂಡ್ರೆ ಎ ಬಿ ಪಾರ್ಶ್ವಕೋನಗಳಾಗಿದ್ದಾವೆ, ಹಾಗೆ ಬಿ ಸಿ ಕೂಡ ಪಾರ್ಶ್ವ ಅಂತ ಹೇಳ್ಬೋದು, ಹಾಗೆ ಸಿ ಡಿನೂ ಪಾರ್ಶ್ವಕೋನ, ಎ ಡಿನೂ ಪಾರ್ಶ್ವಕೋನ. ಪಾರ್ಶ್ವ ಅಂದ್ರೆ ಪಕ್ಕದಲ್ಲಿರ್ತಕ್ಕಂಥ ಕೋನ ಎಂದು ಗಮನಿಸಿ ಇಲ್ಲಿ ತಾವುಗಳು ಉತ್ತರವನ್ನು ಬರೆಯಬಹುದಾಗಿದೆ. ಸೊ ನಾನು ಬರೆದಿದ್ದೇನೆ, ತಾವು ಪರೀಕ್ಷಿಸಿಕೊಳ್ಬಹುದು. ಕೋನ ಎಗೆ ಕೋನ ಬಿ ಪಾರ್ಶ್ವಕೋನವಾದರೆ ಕೋನ ಎಗೆ ಕೋನ ಡಿ ಪಾರ್ಶ್ವಕೋನವಾಗಿದೆ. ಹಾಗೆ ಕೋನ ಬಿ ಸಿ ಅಥವಾ ಸಿ ಬಿ ಅಂತಲೂ ಅನ್ಬೋದು. ಕೋನ ಸಿ ಮತ್ತು ಡಿ, ಕೋನ ಇ ಮತ್ತು ಎಫ್, ಇ ಮತ್ತು ಎಚ್, ಜಿ ಮತ್ತು ಎಚ್ ಮತ್ತು ಜಿ ಮತ್ತು ಎಫ್ ಅಂತಕ್ಕಂಥವು ಪಾರ್ಶ್ವಕೋನಗಳಾಗಿವೆ. ಪಾರ್ಶ್ವ ಅಂದ್ರೆ ಪಕ್ಕದಲ್ಲಿರ್ತಕ್ಕಂಥ ಕೋನ. ಚಿತ್ರವನ್ನು ನೋಡಿದಾಗೆ ತಮಗೆ ಗೊತ್ತಾಗುತ್ತೆ. ಸೊ ಎಗೆ ಬಿ ಆದರೆ ಹಾಗೆ ಎಗೆ ಡಿ ಕೂಡ ಆಗುತ್ತೆ, ಬಿಗೆ ಸಿ ಕೂಡ ಆಗುತ್ತೆ. ಸೊ ಒಂದು ರೇಖೆಯ ಮೇಲ್ಭಾಗದಲ್ಲಿ ಮತ್ತೆ ಕೆಳಗಡೆ ಇರ್ತಕ್ಕಂಥ ಈಗೆ ಎಫ್ ಆದರೆ ಎಫ್ಗೆ ಜಿ, ಇಗೆ ಎಚ್ ಮತ್ತು ಜಿಗೆ ಎಚ್ ಅಂತಕ್ಕಂಥದ್ದು. ಈ ರೀತಿಯಲ್ಲಿ ಇಲ್ಲಿ ಸಮಾಂತರವಾಗಿರ್ತಕ್ಕಂಥ ರೇಖೆಗೆ ಮತ್ತು ಸಮಾಂತರವಾಗಿಲ್ಲದ ರೇಖೆಗಳಿಗೆ ನಾವು ಪಾರ್ಶ್ವಕೋನಗಳನ್ನು ಇಲ್ಲಿ ನಾವು ಬರೆಯಲಾಗಿದೆ, ತಾವು ಗಮನಿಸಬಹುದು. ಮತ್ತೆ ಪ್ರತಿ ಪಾರ್ಶ್ವಕೋನೆಯ ಜೋಡಿಗಳ ಮೊತ್ತ ಏನಾಗಿರುತ್ತಂದ್ರೆ ನೂರ ಎಂಬತ್ತು ಡಿಗ್ರಿ ಅಂತಕ್ಕಂಥದ್ದು. ತಾವು ಅಳತೆಯನ್ನು ಮಾಡಿದಾಗ ತಮಗೆ ಗೊತ್ತಾಗುತ್ತೆ ಯಾವುದೇ ಎರಡು ಪಾರ್ಶ್ವಕೋನಗಳ ಮೊತ್ತ ನೂರ ಎಂಬತ್ತು ಡಿಗ್ರಿ ಅಂತಕ್ಕಂಥದ್ದು. ಹಾಗೆ ಶೃಂಗಾಭಿಮುಖ ಕೋನ ಅಂತಂದಾಗ ಒಂದು ಛೇದಕ ರೇಖೆ ಯಾವುದಾದ್ರೂ ಎರಡು ಸಮಾಂತರ ಅಥವಾ ಸಮಾಂತರವಲ್ಲದ ರೇಖೆಗಳನ್ನು ಛೇದಿಸಿದಾಗ ಉಂಟಾಗಿರ್ತಕ್ಕಂಥ ಎದುರು ಬೆದುರಿನ ಕೋನಗಳು ಅಂತ ಹೇಳ್ಬೋದು. ಇಲ್ಲಿ ಎಗೆ ಸಿ ಆಗಿದೆ, ಬಿಗೆ ಡಿ ಆಗಿದೆ ಅಲ್ಲ. ಹಾಗೆ ಮೇಲ್ಕಂಡ ಚಿತ್ರಗಳನ್ನು ಗಮನಿಸಿ ನಾವು ಇಲ್ಲಿ ಏನಾಗಿದೆ ಶೃಂಗಾಭಿಮುಖ ಕೋನಗಳನ್ನು ಬರೆಯಲಾಗಿದೆ, ತಾವು ಗಮನಿಸಿ. ಶೃಂಗಾಭಿಮುಖ ಕೋನಗಳು ಒಂದನೇ ಚಿತ್ರಕ್ಕೆ ಸಂಬಂಧಪಟ್ಟಂತೆ ಎಗೆ ಸಿ ಆಗಿದ್ರೆ ಬಿಗೆ ಡಿ, ಇಗೆ ಜಿ ಆದರೆ ಎಫ್ಗೆ ಎಚ್ ಆಗಿದೆ. ಹಾಗೆ ಒಂದು ಚಿತ್ರ ಎರಡರಲ್ಲೂ ಕೂಡ ಅದೇ ರೀತಿಯಲ್ಲಿ ಆಗಿರುತ್ತವೆ. ಹಾಗಾಗಿ ಇದರಿಂದ ನಾವು ಏನು ಗಮನಿಸಬಹುದು ಅಂತಂದ್ರೆ ಶೃಂಗಾಭಿಮುಖ ಕೋನಗಳು ಪರಸ್ಪರ ಸಮನಾಗಿರುತ್ತವೆ ಅಂತಕ್ಕಂಥದ್ದು. ಚಿತ್ರವನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ ಶೃಂಗಾಭಿಮುಖ ಕೋನಗಳು ಯಾವುದು ಅಂದ್ರೆ ಎಗೆ ಸಿ, ಬಿಗೆ ಡಿ ಅಂತಕ್ಕಂಥದ್ದು. ಹಾಗೆ ಇಗೆ ಜಿ ಆದರೆ ಎಫ್ಗೆ ಎಚ್ ಅಂತಕ್ಕಂಥದ್ದು ಶೃಂಗಾಭಿಮುಖ ಕೋನಗಳು. ಮತ್ತು ಶೃಂಗಾಭಿಮುಖ ಕೋನಗಳು ಏನಾಗಿರ್ತವೆ, ಪರಸ್ಪರ ಸಮನಾಗಿರುತ್ತವೆ ಅಂತಕ್ಕಂಥ ಅಂಶವನ್ನು ತಾವು ಗಮನದಲ್ಲಿಟ್ಕೊಳ್ಬೇಕು. ಹಾಗೆ ಅನುರೂಪ ಕೋನಗಳು. ಸೊ ಅನುರೂಪ ಕೋನಗಳು ಅಂದ್ರೆ ಏನು? ಚಿತ್ರವನ್ನು ನೋಡಿದಾಗ ಇಲ್ಲಿ ಚಿತ್ರವನ್ನು ನೋಡಿ, ಎಗೆ ಇ ಅಂತ ಹೇಳಿದಾನೆ, ಕೋನ ಎಗೆ ಇ, ಬಿಗೆ ಎಫ್ ಅಂದಾಗ ನಂತರದಲ್ಲಿ ಸಿಗೆ ಜಿ, ಡಿಗೆ ಎಚ್. ಹಾಗೆ ಎರಡನೇ ಚಿತ್ರದಲ್ಲಿ ಅಂದ್ರೆ ಚಿತ್ರವನ್ನು ನೋಡಿದಾಗ ನಮಗೆ ಗೊತ್ತಾಗುತ್ತೆ ಕೋನ ಎಗೆ ಇ, ಬಿಗೆ ಎಫ್ ಅಂದ್ರೆ ಚಿತ್ರವನ್ನು ನೋಡಿ, ಚಿತ್ರವನ್ನು ಗಮನಿಸಿ ತಾವು ಅನುರೂಪ ಕೋನಗಳು ಯಾವುದು ಅಂತಕ್ಕಂಥದ್ದನ್ನು ನೋಡಬಹುದಾಗಿದೆ. ಸೊ ಇಲ್ಲಿ ಚಿತ್ರವನ್ನು ನೋಡಿದಾಗ ಎಗೆ ಏನಾಗಿದೆ, ಎಗೆ ಇ, ಬಿಗೆ ಎಫ್ ಅಂತಕ್ಕಂಥದ್ದು. ಹಾಗೆ ಡಿಗೆ ಏನಾಗುತ್ತೆ? ಎಚ್ ಆಗುತ್ತೆ, ಸಿಗೆ ಜಿ ಆಗುತ್ತದೆ. ಹೇಗೆ ಅಂತಂದ್ರೆ ಒಂದೇ ರೇಖೆಯ ಮೇಲಿನ ಒಂದೇ ಪಾರ್ಶ್ವದಲ್ಲಿ ಉಂಟಾಗಿರ್ತಕ್ಕಂಥ ಕೋನ. ಇಲ್ಲಿ ನಮಗೆ ಎರಡು ರೇಖೆಗಳಿದ್ದಾಗ ಒಂದೇ ಪಾರ್ಶ್ವದಲ್ಲಿ ಒಂದೇ ಸೈಡ್ನಲ್ಲಿ ಮೇಲ್ಗಡೆ ಉಂಟಾಗಿರ್ತಕ್ಕಂಥ ಕೋನ, ಈ ಎರಡನೇ ರೇಖೆಯಲ್ಲೂ ಕೂಡ ಮೇಲ್ಭಾಗದಲ್ಲಿ ಉಂಟಾಗಿರ್ತಕ್ಕಂಥ ಕೋನ. ಸೊ ಕೆಳಭಾಗದಲ್ಲಿದ್ದಾಗ ಕೆಳಭಾಗದಲ್ಲಿ ಇರ್ತಕ್ಕಂಥ, ಅಂದ್ರೆ ಒಂದು ರೇಖೆಯ ಮೇಲೆ ಒಂದೇ ಪಾರ್ಶ್ವದಲ್ಲಿರ್ತಕ್ಕಂಥ ಕೋನಗಳನ್ನು ಗಮನಿಸಿ ಇಲ್ಲಿ ಉತ್ತರವನ್ನು ಕೂಡ ಬರೆಯಲಾಗಿದೆ, ತಾವು ನೋಡಬಹುದು. ಎಗೆ ಇ, ಬಿಗೆ ಎಫ್, ಸಿಗೆ ಜಿ, ಡಿಗೆ ಎಚ್, ಇದು ಅನುರೂಪ ಕೋನಗಳು. ನೋಡಿ, ಸಮಾಂತರವಲ್ಲದ ರೇಖೆಗಳಲ್ಲಿ ಗಮನಿಸಬೇಕು, ಸಮಾಂತರವಾಗಿಲ್ಲದ ರೇಖೆಗಳಲ್ಲಿ ಅನುರೂಪ ಕೋನಗಳು ಸಮನಾಗಿರುವುದಿಲ್ಲ ಅಂತಕ್ಕಂಥದ್ದು. ಅದೇ ರೀತಿ ಸಮಾಂತರವಾಗಿರ್ತಕ್ಕಂಥ ರೇಖೆಗಳಲ್ಲಿ ಅನುರೂಪ ಕೋನಗಳು ಪರಸ್ಪರ ಸಮನಾಗಿರುತ್ತವೆ. ಹಾಗೆ ಅಂತರ್ಪರ್ಯಾಯ ಕೋನಗಳು, ಸ್ವಂತರ್ಪರ್ಯಾಯ ಕೋನಗಳ ಬಗ್ಗೆ ನೋಡುತ್ತಾ ಹೋದಾಗ ಇಲ್ಲಿ ಕೋನ ಸಿಗೆ ಇ, ಡಿಗೆ ಎಫ್, ಎಗೆ ಜಿ, ಬಿಗೆ ಎಚ್ ಅಂತಕ್ಕಂಥದ್ದು. ಹಾಗೆ ಇಲ್ಲೂ ಕೂಡ ಪರ್ಯಾಯ ಕೋನಗಳಲ್ಲಿ ತೆಗೆದುಕೊಂಡಾಗ ಅಂತರ್ಪರ್ಯಾಯ ಕೋನಗಳಲ್ಲಿ ಸಮಾಂತರವಲ್ಲದ ರೇಖೆಗಳ ಅಂತರ್ಪರ್ಯಾಯ ಕೋನಗಳು ಸಮನಾಗಿಲ್ಲ. ಅಂತರ್ಪರ್ಯಾಯ ಕೋನಗಳು ಏನಾಗಿವೆ? ಸಮಾಂತರವಾಗಿರ್ತಕ್ಕಂಥ ರೇಖೆಗಳಲ್ಲಿ ಸಮನಾಗಿವೆ. ಸುಚಿತ್ರವನ್ನು ನೋಡಿದಾಗ ತಮಗೆ ಯಾವುದು ಪರ್ಯಾಯ ಕೋನಗಳು ಅಂತಕ್ಕಂಥದ್ದು ಗೊತ್ತಾಗ್ತದೆ. ನೋಡ್ಬೋದು ಚಿತ್ರದಲ್ಲಿ, ಚಿತ್ರವನ್ನು ಗಮನಿಸಿ ಇಲ್ಲಿ ತಾವು. ಪರ್ಯಾಯ ಕೋನಗಳು ಅಂದ್ರೆ ಎಗೆ ನಾವು ಸಾರಿ ಸಿಗೆ ಇ ಅಂತ ಹೇಳ್ತೀವಿ ನಾವು. ಸಿಗೆ ಏನಾಗಿದೆ ಎಲ್ಲಿದೆ? ಸಿಗೆ ಇ ಅಂತ ಅಂದ್ರೆ ಒಂದೇ ರೇಖೆ, ಛೇದಕ ರೇಖೆ ಮೇಲೆ ಉಂಟಾಗಿರ್ತಕ್ಕಂಥ ಒಂದು ರೇಖೆಯ ಉಭಯ ಪಾರ್ಶ್ವದಲ್ಲಿ ಉಂಟಾಗಿರ್ತಕ್ಕಂಥ ಕೋನ ಎಂದು ಕೂಡ ನಾವು ಹೇಳ್ಬೋದು. ಹಾಗಾಗಿ ಸೊ ಇಲ್ಲಿ ಉತ್ತರಗಳನ್ನು ತಾವು ಗಮನಿಸಿಕೊಂಡು ಮುಂದಿನ ಪ್ರಶ್ನೆಗಳಿಗೆ ಉತ್ತರವನ್ನು ನಾವು ಬರೆಯೋಣ. ಕೋಷ್ಟಕವನ್ನು ಓದಿ ಅರ್ಥೈಸಿಕೊಂಡು ಸರಿಯಾದ ಉತ್ತರಕ್ಕೆ ಸುರುಳಿ ಸುತ್ತಿ ಅಂತ ಹೇಳ್ತಾನೆ. ಪಾರ್ಶ್ವಕೋನಗಳು ಅಂತಂದ್ರೆ ಸಮಾಂತರವಲ್ಲದ ರೇಖೆಗಳಲ್ಲಿ ಮೊತ್ತ ಏನಾಗಿರುತ್ತದೆ? ನೂರ ಎಂಬತ್ತು ಡಿಗ್ರಿ ಇರುತ್ತದೆ. ಹಾಗೆ ಸಮಾಂತರ ರೇಖೆಗಳಲ್ಲೂ ಕೂಡ ಮೊತ್ತ ನೂರ ಎಂಬತ್ತು ಡಿಗ್ರಿ. ಶೃಂಗಾಭಿಮುಖ ಕೋನಗಳು ಇಲ್ಲಿ ಸಮನಾಗಿರುವುದಿಲ್ಲ, ಇಲ್ಲಿ ಸಮನಾಗಿರುತ್ತದೆ. ಹಾಗೆ ಇಲ್ಲೂ ಕೂಡ ಏನಾಗಿರುತ್ತದೆ? ಸಮನಾಗಿರುತ್ತದೆ. ಯಾವುದು? ಸಮಾಂತರವಲ್ಲದ ರೇಖೆಗಳಲ್ಲಿ ಕೂಡ ಶೃಂಗಾಭಿಮುಖ ಕೋನಗಳು ಸಮ, ಸಮಾಂತರ ರೇಖೆಗಳಲ್ಲಿ ಕೂಡ ಶೃಂಗಾಭಿಮುಖ ಕೋನಗಳು ಸಮನಾಗಿರುತ್ತದೆ. ಹಾಗೆ ಅನುರೂಪ ಕೋನಗಳು ಸಮಾಂತರವಾಗಿಲ್ಲದ ರೇಖೆಯಲ್ಲಿ ಸಮನಾಗಿರುವುದಿಲ್ಲ, ಸಮಾಂತರವಾಗಿರ್ತಕ್ಕಂಥ ರೇಖೆಗಳಲ್ಲಿ ಅನುರೂಪ ಕೋನಗಳು ಸಮನಾಗಿರುತ್ತವೆ. ಹಾಗೆ ಅಂತರ್ಪರ್ಯಾಯ ಕೋನಗಳು ಸಮಾಂತರವಲ್ಲದ ರೇಖೆಯಲ್ಲಿ ಸಮನಾಗಿರುವುದಿಲ್ಲ, ಸಮಾಂತರವಾಗಿರ್ತಕ್ಕಂಥ ರೇಖೆಗಳಲ್ಲಿ ಸಮನಾಗಿದ್ದಾವೆ ಅಂತಕ್ಕಂಥದ್ದನ್ನು ಈ ಒಂದು ಪುನರ್ಮನನ ಹಾಳೆ ಹದಿನಾಲ್ಕರಲ್ಲಿ ನಾವು ಕೋನಗಳ ಬಗ್ಗೆ ಇರ್ತಕ್ಕಂಥ ರೇಖೆಗಳು ಮತ್ತು ಕೋನಗಳಲ್ಲಿ ತಿಳಿದುಕೊಂಡ್ವಿ. ಮುಂದಿನ ಒಂದು ವಿಡಿಯೋದಲ್ಲಿ ಮತ್ತೊಂದು ಪುನರ್ಮನನ ಹಾಳೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.